ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ Royal Challengers Bengaluru versus Gujarat Titans match day post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿಗಂತೂ Siraj ಮಿಯಾ ಭಾಯಿಯಿಂದನೇ ಬ್ರಹ್ಮಾಸ್ತ್ರ ಬಿಟ್ಟಿದ್ದು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕ್ಲಿಯರ್ ಕಟ್ ಬೌಲಿಂಗ್ ನಮ್ಮ ಮೊಹಮ್ಮದ್ Siraj ಅವರು ನಮ್ಮ ಆರ್ ಸಿ ಬಿ ಬೆನ್ನಿಗೆ ತೋರಿದ್ದು. ಯಾವ ರೀತಿ ಎದುರೇಟನ್ನ ನಮ್ಮ ಆರ್ ಸಿ ಬಿಗೆ ಕೊಟ್ಟರು Siraj ಅವರು, ನನ್ನ ಬಿಟ್ಟಿರ ಅಂತ ಆ ರೀತಿ ಕ್ರೂಷಿಯಲ್ ಬೌಲರ್ನ ನಮ್ಮ ಆರ್ ಸಿ ಬಿ ಏನೋ ಆಕ್ಷನಲ್ಲಿ ಬಿಟ್ಟಿತ್ತು, ಅದರ ಪ್ರತಿಫಲನ ಇವಾಗಲೇ ಆರ್ ಸಿ ಬಿ ತೀರಿಸ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ವಂಡರ್ಫುಲ್ ಸ್ಪೆಲ್ನ ಹಾಕಿರೋದು ಇಲ್ಲಿ ಮಿಯಾಬಾಯಿ ಅವರು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೂ ಮೊದಲಾಗಿ ಎಲ್ಲ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ಲವನ್ನು ತಿಳಿಸೋಣ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಟಾಸಿಂದನೂ ಹೋಗ್ತಾ ಇರೋದಾದರೆ, ಎಸ್, ಟಾಸ್ನ ವಿನ್ ಆದಂಥ ಜಿ ಟಿ ತಾವು ಮೊದಲೇದಾಗಿ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳಿತ್ತು. ಇಲ್ಲೇ ಗೊತ್ತಾಗೋಯಿತು, ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಇದೊಂಥರ ಫಿಫ್ಟಿ ಪರ್ಸೆಂಟ್ ಬ್ಯಾಟಿಂಗ್ ಮೇಲೆ ಡಿಪೆಂಡ್ ಹಾಕೊಂಡಿದೆ ಇಲ್ಲಿ ಯಾವ ರೀತಿ ನಮ್ಮ ಆರ್ ಸಿ ಬಿ ಆಟ ಆಡುತ್ತೆ ಅಂತ. ಬ್ಯಾಟಿಂಗಲ್ಲಿ ಮೊದಲಿಂದನೂ ಫ್ಲಾಪ್. ಎಸ್, ಮೊದಲಿಂದಂತೂ ಡ್ರೈವ್ ಹೊಡಿಲಿಕ್ಕೆ ಹೋದಂಥ ಕೊಹ್ಲಿ ಒಂದು ಶಾಟ್ ಅವೇ ಆಯಿತು. ಅದು ನೆಕ್ಸ್ಟಲ್ಲಂತೂ ಸ್ಟೆಪ್ ಔಟ್ ಆಗಿ ಹೊಡಿಲಿಕ್ಕೆ ಹೋಗ್ಕೊಂಡು ಕೊಹ್ಲಿ ಒಂದು ಔಟು. ನೆಕ್ಸ್ಟಲ್ಲಿ ದೇವದತ್ ಪಡಿಕಲ್ ಅವರು ಒಂದು ಔಟು, ಫಿಲ್ ಸಾಲ್ಟ್ ಅವರು ಮತ್ತು ಬಂದಂಥ ಬ್ಯಾಟರ್ಸ್ಗಳು ಸ್ವಲ್ಪ ನಿಂತ್ಕೊಂಡು ಆಟ ಆಡ್ತಿದ್ರು ರಜತ್ ಮತ್ತು ಫಿಲ್ ಸಾಲ್ಟ್ ಅವರು. ರಜತು ಕೂಡ ನೆಕ್ಸ್ಟಲ್ಲಿ ಎಲ್ ಬಿ ಡಬ್ಲ್ಯೂ ಔಟ್ ಆಗೋದು. ಇದೊಂಥರ ಸಿನರಿ ಯಾವ ರೀತಿ ಇತ್ತು ಅಂತ ಹೇಳಿದರೆ, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಥರ ಒಬ್ಬರು ಕೂಡ ನಿಂತ್ಕೊಂಡು ಆಟ ಆಡುವಂಥ ಕೆಪಾಸಿಟಿನೇ ಇರಲಿಲ್ಲ, ಅಷ್ಟೊಂದು ತಾಳ್ಮೆನೇ ಇರಲಿಲ್ಲ ಆಗಿತ್ತು. ಆ ರೀತಿ ಒಂದೇ ಬಾಲ್ ಹಿಟ್ಟಿಂಗ್ ಮಾಡಬೇಕು ಇಲ್ಲ ಔಟ್ ಆಗಬೇಕು, ಹಿಟ್ಟಿಂಗ್ ಮಾಡಬೇಕು ಇಲ್ಲ ಔಟ್ ಆಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ಒಂದು ಔಟ್ ಅದು ನೆಕ್ಸ್ಟಲ್ಲಿ ಬಂದಂಥ ಪಡಿಕಲ್ ಆದರೂ ಸ್ವಲ್ಪ ನೋಡ್ಕೊಂಡು ಆಟ ಆಡ್ಬೇಕಾಯ್ತು, ಒಂದು ಎರಡು ಅವರ್ ನೋಡ್ಕೊಂಡು ಆಟ ಆಡ್ಕೊಂಡು ನೆಕ್ಸ್ಟ್ ಅವರ್ ಹೊಡಿಬೇಕಾದ್ರೆ ಅವರು ಬಂದ ಪುಟ್ಟ ಹೋದ ಪುಟ್ಟ ಒಂದು ಬೌಂಡ್ರಿ ಹೊಡೆದು ಹೋದು. ಪಟ್ಟಿದಾರು ಕೂಡ ಒಂಥರ ಅನ್ನೆಸೆಸರಿ ಒಂಥರ ಬ್ಯಾಟಿಂಗೇ ಕರೆಕ್ಟಾಗಿ ಆಟ ಆಡಲಿ ನಮ್ಮ ಆರ್ ಸಿ ಬಿ, ಅದರಿಂದನೂ ವಿನ್ ಸೋತದ್ದು. ಬರೋದಾದರೆ ನೆಕ್ಸ್ಟಲ್ಲಿ ಲಿವಿಂಗ್ ಸ್ಟೋನು ಮತ್ತು ಇಲ್ಲಿ ಕೊನೆಯದಾಗಿ ಟಿಮ್ ಡೇವಿಡ್ ಅವರು, ಜಿತೇಶ್ ಶರ್ಮಾ, ಈ ಮೂರು ಜನರ ಕಾಂಟ್ರಿಬ್ಯೂಷನ್ ನಮ್ಮ ಆರ್ ಸಿ ಬಿ ಕಡೆ ಹೆಚ್ಚಿನದಾಗಿ ಬಂತು. ಇಲ್ದಿದ್ರಂತೂ ಅಷ್ಟು ರನ್ಸು ಹೋಗ್ತಾ ಇರಲಿಲ್ಲ. ಲಿವಿಂಗ್ ಸ್ಟೋನ್ ಅವರಂತೂ ಬಾಲ್ ಟು ಬಾಲ್ ಇಪ್ಪತ್ತೊಂಬತ್ತು ಬಾಲು ಮೂವತ್ತು ಬಾಲ್ ತನಕ ಕೂಡ ಒಂದು ಸಿಕ್ಸು ಒಂದು ಬೌಂಡ್ರಿ ಹೊಡಿದೆಯಾ ನಿಂತ್ಕೊಂಡು ಸಿಂಗಲ್ ಡಬಲ್ ಆಟ ಆಡ್ತಾ ಇದ್ಕೊಂಡು ನೆಕ್ಸ್ಟಿಂದ ಹಿಟ್ಟಿಂಗ್ ಎಬಿಲಿಟಿನ ತೋರಿಸೋದು, ಸಿಕ್ಸು ಬೌಂಡ್ರೀಸ್ನ ಕೊನೆಯಲ್ಲಿ ಹೊ ವಾಂಚಿದ್ದು. ಇಲ್ದಿದ್ದೆ ಅಷ್ಟು ರನ್ಸ್ ಹೋಗ್ತಾ ಇರಲಿಲ್ಲ. ಎಷ್ಟು ಹದಿನೈದು ಓವರ್ಗೇನೋ ನೂರ ಎರಡು ರನ್ ನೂರ ಐದು ರನ್ ಏನೋ ಇಷ್ಟು ಅಂದರೆ ಕೊನೆಯಲ್ಲಿ ಆರು ಓವರ್ಗೆ ಎಪ್ಪತ್ತು ರನ್ ಹೊಡೆದಿರೋದು ಬಿಟ್ಟರೆ ಹದಿನಾಲ್ಕು ಓವರ್ಗೆ ಹದಿನೈದು ಓವರ್ಗೇನೋ ಇತ್ತು, ಐದು ಓವರ್ಗೆ ಎಪ್ಪತ್ತು ರನ್ ಹತ್ರ ಹೊಡೆದಿರೋ. ಅಂದರೆ ಟಿಮ್ ಡೇವಿಡ್ ಅವರು ಒಳ್ಳೆ ಹಿಟ್ಟಿಂಗ್, ಹೋದ ಸಿ ಎಸ್ ಕೆ ಮ್ಯಾಚಲ್ಲಿ ಯಾವ ರೀತಿ ಹಿಟ್ಟಿಂಗ್ ಫಿನಿಶಿಂಗ್ ಟಚ್ನ ಕೊಟ್ಟಿದ್ರು ಅದೇ ರೀತಿಯಾಗಿ ಈ ಮ್ಯಾಚಲ್ಲೂ ಕೂಡ ಫಿನಿಶಿಂಗ್ ಟಚ್ ಕೊಟ್ಟರು ಕೂಡ ನಮ್ಮ ಆರ್ ಸಿ ಬಿಗೆ ವಿನ್ ಆಗ್ಲಿಕ್ಕೆ ಆಗಲಿಲ್ಲ. ಅಷ್ಟು ಬ್ಯಾಡ್ ಅಂದರೆ ಬ್ಯಾಟಿಂಗಲ್ಲಿ ಫ್ಲಾಪ್ ಆಗಿದ್ದು. ಏನಾದರೂ ಟೂ ಹಂಡ್ರೆಡ್ ಹೊಡೆದ್ರು ಕೂಡ ಇವತ್ತಿನ ಫ್ಲೋ ನೋಡ್ತಾರೆ ಗುಜರಾತ್ ಟೈಟನ್ಸ್, ಅದನ್ನು ಕೂಡ ಅಚೀವ್ ಮಾಡ್ತೇವೋ ಅನ್ನೋಷ್ಟು ಅವ್ರದ್ದು ಬ್ಯಾಟಿಂಗ್ ಸ್ಟ್ರೆಂತ್ ಇತ್ತು. ಜಿತೇಶ್ ಶರ್ಮಾ ಅವರು ಒಂದೊಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಿರ್ಬೇಕಾದ್ರೂ ಕೂಡ ಮೂವತ್ತ್ಮೂರು ರನ್ಗೆ ಸಿಕ್ಕಾಪಟ್ಟೆ ಹೈಟ್ ಕ್ಯಾಚ್ನ ಒಂದು ಬೆಸ್ಟ್ ಇಲ್ಲಿ ರಾಹುಲ್ ತೆವಾಟಿ ಅವರು ಹಿಡಿದದ್ದು. ಅದಕ್ಕೂ ಮೊದಲದಾಗಿ ಒಂದು ಕ್ಯಾಚ್ನ ಬಿಟ್ಟಿದ್ರು ಅವ್ರದ್ದೇ, ನೆಕ್ಸ್ಟಲ್ಲಿ ಅದನ್ನು ಎತ್ತಾಕೊಂಡ್ರು. ಅವ್ರದ್ದಲ್ಲಂತೂ Siraj ಬಾಯಿ ಅವರಂತೂ ಮಿಂಚಿ ಯಾವ ರೀತಿ ಎಕಾನಮಿಕಲ್ ಫಸ್ಟ್ ಬ್ರೇಕ್ ಥ್ರೂನೇ ತಂದು ಕೊಟ್ಟದ್ದೇ ಅವರು. ವಿರಾಟ್ ಕೊಹ್ಲಿ ಅವ್ರದ್ದೊಂದು ವರ್ಷದವ್ರು ತಂದು ಕೊಟ್ಟ ನಂತರ ಪಡಿಕಲ್ ಅವ್ರದ್ದು ಎಲ್ಲ ಮೇನ್ ಮೇನ್ ಬ್ಯಾಟರ್ಸ್ಗಳನ್ನ ಕಿತ್ತು ಹಾಕಿದ್ದೆ Siraj ಅವರು ಅಂತಲೇ. ನಾಲ್ಕು ಓವರ್ಗೆ ಹತ್ತೊಂಬತ್ತು ರನ್ನು, ನಾಲ್ಕರ ಎಕಾನಮಿ, ಮೂರು ವಿಕೆಟ್. ಬಿಲ್ಲಿನ ಬಾಣವೇ ನಮ್ಮ ಆರ್ ಸಿ ಬಿ ಮತ್ತೆ ಆಗಿದೆ. ಆ ರೀತಿ ಒಳ್ಳೆ ಯಂಗ್ಸ್ಟರ್ Siraj ಅವರು ಏನು ಇಷ್ಟು ವರ್ಷ ಆರ್ ಸಿ ಬಿಲಿದ್ದರು, ಇವಾಗ ಆರ್ ಸಿ ಬಿಗೆ ಮತ್ತೆ ತಲೆ ಮೇಲೆ ಒಂದು ಚಲೋ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ, ತಮ್ಮ ಬಿಟ್ಟಿದ್ದ ತಪ್ಪಿಗೆ ಅಂತಲೇ ಹೇಳ್ಬೋದಾಗಿದೆ. ನೋಡ್ಲಿಕ್ಕೆ ಏನು ಮಾಡಲಿಕ್ಕೂ ಬರಲ್ಲ. ನಮ್ಮ ಆರ್ ಸಿ ಬಿ ಅಂತೂ ಕೊನೆಯದಾಗಿ ಐವತ್ನಾಲ್ಕು ರನ್ ಲಿವಿಂಗ್ಸ್ಟನ್ ಅವರ ಕಾಂಟ್ರಿಬ್ಯೂಷನ್, ಟಿಮ್ ಡೇವಿಡ್ ಅವರು ಹದಿನೆಂಟು ಬಾಲ್ಗೆ ಮೂವತ್ತೆರಡರ ಕಾಂಟ್ರಿಬ್ಯೂಷನ್ ಮೂಲಕ ನಮ್ಮ ಆರ್ ಸಿ ಬಿ ಒಂದು ನೂರ ಅರವತ್ತೊಂಬತ್ತಕ್ಕೆ ಸೆಟ್ಲ್ ಆಯಿತು ಅಂತಲೇ ಹೇಳಿ. ನೂರ ಎಪ್ಪತ್ತರ ಟಾರ್ಗೆಟ್ಗೆ ಬೆನ್ನತ್ತದಂಥ ಜಿ ಟಿ ಅಂತೂ ಓಪ್ನಿಂಗಲ್ಲಿ ಒಂದು ಶುಭ್ಮನ್ ಗಿಲ್ ಅವ್ರದ್ದೊಂದು ವಿಕೆಟ್ ಬಿಟ್ಟರೆ ಮತ್ತು ಯಾರ್ದು ಕನ್ವಿನ್ಸಿಂಗ್ ಆಗೇ ಇಲ್ಲ ಆಗಿತ್ತು. ಶುಭ್ಮನ್ ಗಿಲ್ ಅವ್ರದ್ದೊಂದು ಬೇಗನೆ ವಿಕೆಟ್ ಬಿದ್ದದೊಂದು ಹೌದು. ಭುವನೇಶ್ವರ್ ಕುಮಾರ್ ಅವರು, ಲಿವಿಂಗ್ಸ್ಟನ್ ಅವರು ಬೆಸ್ಟ್ ಕ್ಯಾಚ್ನ ಹಿಡಿದಿರೋದು. ಅದು ನೆಕ್ಸ್ಟ್ ಸ್ವಲ್ಪ ಕಂಟ್ರೋಲೇಬಲ್ ಆಗುತ್ತೋ ಇನ್ನಿಂಗ್ಸ್. ಯಾಕಪ್ಪ ಅಂತ ಹೇಳೋದು, ಒಂದು ಕಡೆ ಸಾಯಿ ಸುದರ್ಶನ್, ಜೋಸ್ ಬಟ್ಲರ್ ಇಬ್ಬರು ಕೂಡ ಸೆಟ್ಲ್ ಹಾಕೊಂಡು ಧೂಮ್ ಧಾಮಾಗಿ ಆಟ ಆಡ್ತಿದ್ರು. ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳಿಗೊಂದು ವಾಂಚದ ಕೆಲಸ ಆಗಿತ್ತು ಅವ್ರಿಗೆ. ಆ ರೀತಿ ಜೋಸ್ ಬಟ್ಲರ್ ಒಂದು ಏನಾಗಿದೆ ಅಂತಿಲ್ಲ, ಮೊದಲನೇದಾಗಿ ರಾಜಸ್ಥಾನದಲ್ಲಿ ಇದ್ದಾಗೂ ಕೂಡ ನಮ್ಮ ಆರ್ ಸಿ ಬಿ ಅಂದರೆ ವಾಂಚೋದಾಗಿತ್ತು. ಈಗ ಇಲ್ಲಿ ಗುಜರಾತ್ ಟೈಟನ್ಸ್ ಅಂತೂ ಕೂಡ ವಾಂಚೋದೇ ಒಂದೇ ಕೆಲಸ ಜೋಸ್ ಬಟ್ಲರ್ ಅವ್ರಿಗೂ ಕೂಡ. ಸಿಕ್ಕಾಪಟ್ಟೆ ಸೈಕಾಗಿ ವಾಂಚಿಸ್ಕೊಂಡು ಅಂತೂ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು. ನಮ್ಮ ಆರ್ ಸಿ ಬಿ ಕಡೆ ಯಾರು ರಸೀಮ್ ಸಲಾಮ್ ಧಾರ್ನವನ್ನು ಮತ್ತೆ ಇಂಪ್ಯಾಕ್ಟ್ ಆಗಿ ತಂದಿದ್ರು. ಅವರು ಒಂಥರ ಒಟ್ಟು ಬೌನ್ಸ್ ಬಾಲು, ಅವ್ರು ಜೋಸ್ ಬಟ್ಲರ್ ಬಂದ ಬಾಲ್ಗೆ ಸೀದಾ ಗ್ರೌಂಡ್ ಆಚೆಗೆ, ಬಂದ ಬಾಲ್ ಸೀದಾ ಗ್ರೌಂಡ್ ಆಚೆಗೆ, ಒಂಥರ ಬಂದದ ಬಾಲ್ಗೆ ಪ್ರತಿ ಬಾಲ್ಗೂ ಗ್ರೌಂಡ್ ಆಚೆ ಇತ್ತ ಕೊಟ್ಟು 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 ಸಲಾಮ್ ಅವ್ರಿಗಂತೂ ಮ್ಯಾಚ್ ನೋಡೋರಿಗೆ ಸಿಕ್ಕಾಪಟ್ಟೆ ಫ್ಲಾಪ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಒಂಚೂರು ಕೂಡ ಕರೆಕ್ಟ್ ಯೂಟಿಲೈಸ್ ಮಾಡುವಂಥ ಬಾಲ್ನೇ ಹಾಕಲಿಲ್ಲ. ಏನು ಮಾಡಲಿಕ್ಕೂ ಬರಲ್ಲ. ಸ್ಪಿನ್ನರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಹಿಟ್ಟಿಂಗ್ನ, ಅಂದರೆ ಕೃಣಾಲ್ ಪಾಂಡ್ಯ ಅವ್ರಿಗೂ ಕೂಡ ಏನೂ ಹಾಕ್ಲಿಕ್ಕಾಗಲ್ಲ. ಸುಯಶ್ ಶರ್ಮಾ ಅವರು ಕೂಡ ಇವತ್ತು ಇಂಪ್ಯಾಕ್ಟ್ ಆಗಿ ಇರಲಾಗಿದ್ದರು. ಭುವನೇಶ್ವರ್ ಕುಮಾರ್ ಅವರು ಒಂದು ಎಕನಾಮಿಕಲ್ ಆಗಿದ್ದದ್ದು ಬಿಟ್ಟರೆ ಮತ್ತು ಯಾರು ಕೂಡ ಎಕನಾಮಿಕಲ್ ಆಗಿ ಯಾಗೂ ಯಾರೂ ಇರಲಿಲ್ಲ. ಇತ್ತು ಯಶ್ ದಯಾಲ್ ಅವ್ರದ್ದೊಂದು ಇತ್ತು, ಜಾಸ್ ಹ್ಯಾಜಲ್ವುಡ್ ಅವರು ಅವರಲ್ಲೇ ಮುಗಿಸ್ಬಿಟ್ರು ಜೋಸ್ ಬಟ್ಲರ್ ಅವರು. ಒಂದು ಕಡೆ ರುದರ್ಫೋರ್ಡ್ ಒಂದು ಕೊನೆಯಲ್ಲಿ ಬಂದ್ಕೊಂಡು ಸಾಯಿ ಸುದರ್ಶನ್ ಅವರು ವಿಕೆಟ್ ಕೂಡ ಬಿದ್ದು ನಲವತ್ತೊಂಬತ್ತಿಗೆ ರುದರ್ಫೋರ್ಡ್ ಒಂದು ಬಂದು ಕೈ ಇಸ್ಕೊಂಡದ್ದು. ನಮ್ಮ ಆರ್ ಸಿ ಬಿ ಅಂತ ಸಿಕ್ಕಾಪಟ್ಟೆ ಮೈನಸ್ ಟು ಪ್ಲಸ್ ಟೂ ಅಲ್ಲೇನೇ ಇತ್ತು, ಇವಾಗ ಮೈನಸ್ ಒನ್ ಪ್ಲಸ್ ಒಂದು ಪಾಯಿಂಟ್ ನೂರ ನಲ್ವತ್ತೇಳಕ್ಕೇನೋ ಇದೆ. ಮೂರನೇ ಸ್ಥಾನದಲ್ಲಿದೆ. First Punjab, next D C, ಮೂರನೇ ಆರ್ ಸಿ ಬಿ ಇದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಒಂದು ಮ್ಯಾಚಿಂದ ಏನು ದೊಡ್ಡ ಇದಾಗಲ್ಲ ನಮ್ಮ R C B. Next M I ಜೊತೆ ಅದು ವಾಂಖೇಡೆದಲ್ಲಿ, ಅದು ಕೂಡ ಇಂಥ ಪನ್ಮತಿ ಪಿಚ್ಚೆ ನಮ್ಮ ಆರ್ ಸಿ ಬಿದು. ನಮ್ಮ ಆರ್ ಸಿ ಬಿಗೆ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಂತೂ ವಿನ್ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ಏನಾದರೂ ಚೇಸಿಂಗ್ ಸಿಕ್ಕರೆ ಮಾತ್ರ ನಮ್ಮ ಆರ್ ಸಿ ಬಿ ವಿನ್ ಆಗೋ ಪರ್ಸೆಂಟೇಜ್ ಹೆಚ್ಚಾಗುತ್ತೆ. ಬಿಟ್ಟರೆ ಇದು ಒಂಥರ ಬ್ಯಾಟಿಂಗಲ್ಲಿ ಸಿಕ್ಕರೆ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇದಿಷ್ಟು R C B versus G ಟಿಯ post match analysis ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.